ಪುನಪ್ಪ 12 ವರ್ಷಗಳಿಂದ BJP ಸರ್ಕಾರ ನಿಂತು ನಿಮಗೆ ಕೊಟ್ಟಿದ್ದು ಹಿಂದಿನ BJP ಸರ್ಕಾರ, JDS ಸರ್ಕಾರ, BSP ಸರ್ಕಾರ ಏನು ಮಾಡಿದೆ ಅಂತಲ್ಲ, ನಿಮ್ಗೆ ಅಧಿಕಾರ ಕೊಟ್ಟಿದ್ದು 136 ಶಾಸನ ಗೆಲ್ಲಿಸ್ಕೊಟ್ಟಿದ್ದು ಸಮಗ್ರವಾಗಿ ಕರ್ನಾಟಕವನ್ನು ಅಭಿವೃದ್ಧಿ ಮಾಡ್ತೀರಿ ಅಂತೇಳಿ ಈ ರಾಜ್ಯದ ಬಡ್ಜೆಟನ್ನು SCP ಹಣವನ್ನು ಹಂಚಿ ಅಧಿಕಾರಕ್ಕೆ ಬರ್ತೀರ ಅಂತ ನಾವು ಕನಸಲ್ಲಿ ನೆನೆಸ್ಕೊಂಡಿಲ್ಲ. ಒಂದು ರಾಜಕೀಯ ಪಕ್ಷ SCP ದುಡ್ಡನ್ನು, STP ದುಡ್ಡನ್ನು ಚುನಾವಣೆಗಾಗಿ ಗ್ಯಾರಂಟಿ ಅಂತ ಹಣ ಹಂಚಿ ಅಧಿಕಾರಕ್ಕೆ ಬರ್ತೀರಾ? ಚುನಾವಣಾ ಆಯೋಗ ಎಚ್ಚೆತ್ಕೊಬೇಕು, ಈ ದೇಶದ ಸುಪ್ರೀಂ ಕೋರ್ಟ್ ಎಚ್ಚೆತ್ಕೊಬೇಕು. ಸರ್ಕಾರಿ ಹಣವನ್ನ, ಸರ್ಕಾರಿ ಬಜೆಟನ್ನು ಚುನಾವಣಾ ಪೂರ್ವದಲ್ಲಿ ಪ್ರತಿ ಮನೆಗೆ, ಪ್ರತಿ ಮತದಾರರಿಗೆ ಕಾನೂನುಬದ್ಧವಾಗಿ ಹಂಚಿ ಚುನಾವಣೆಯಲ್ಲಿ ಗೆಲ್ತೀವಿ. ಯಾವುದೇ ರಾಜಕೀಯ ಪಕ್ಷ SCP TSP ಅನ್ನ ತಾವು ಕುಚ್ಚಿಗಾಗಿ ಹಣ ವ್ಯಯ ಮಾಡ್ತೀರಾ? ಈ ರಾಜ್ಯದ, ಈ ದೇಶದ ದಲಿತರು ಇದನ್ನು ವಿರೋಧ ಮಾಡ್ಬೇಕಂತೇಳಿ ಸಮಾಜದ ಮುಂದೆ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಸರ್, ಬಿಜೆಪಿ ಎಲ್ಲವೂ ಸರಿ ಇದೆ ಆನೇಕಲ್ನಲ್ಲಿ? ಆನೇಕಲ್ ಬಿಜೆಪಿ ಎಲ್ಲ ಸರಿ ಇದೆಯಾ ಸರ್? ಯಾವುದೇ ರೀತಿ ಬಣಗಳಿಲ್ವಾ?
ಬಣ ಅಂದ್ರೆ ಮಾಧ್ಯಮದವ್ರು ಹೇಳ್ಬೇಕು.
ನಾವಲ್ಲ ಸರ್, ಅವ್ರವ್ರ ಅವ್ರವ್ರ ಕಾರ್ಯಕರ್ತರು.
ನಮಗೆ ಯಾವ ಬಣನೂ ಇಲ್ಲ. BJP ಬಣ ಇದೆ, BJP ಸಂಘಟನೆ ಇದೆ, ಹಿಂದುತ್ವದ ಆಡಳಿತ ಇದೆ. ಇಲ್ಲಿ ನಾವು ಮಾಡೋದಕ್ಕೆ ತಯಾರಿದ್ದೀವಿ.
2028 ಆನೇಕಲ್ ನಾರಾಯಣ ಸ್ವಾಮಿ ಬರ್ತಾರಾ ಸರ್? ನಾರಾಯಣ ಸ್ವಾಮಿ ಅವ್ರು ಆನೇಕಲ್ ಬರ್ತಾರ?
ರಾಜಕಾರಣ ಮಾತಾಡೋದಿಲ್ರಿ. ನಾನು ನಾರಾಯಣ ಸ್ವಾಮಿ ಒಬ್ಬ ಸಾಮಾನ್ಯ ಚಮ್ಮಾರನ ಕೇಂದ್ರದ ಮಂತ್ರಿ ಆಗಿದೆ. ನಾನು ಯಾಕೆ ಅಧಿಕಾರಕ್ಕಾಗಿ ರಾಜಕಾರಣ ಮಾಡಲಿ? ನಾನು ಪಕ್ಷ ಕಟ್ಟಬೇಕು, ಪಕ್ಷದ ಕಾರ್ಯಕರ್ತನಾಗಿ ಕೊನೆ ಉಸಿರುವರೆಗೂ ಸಂಘಟನೆ ಮಾಡಬೇಕು. ಆ ಕೆಲಸವನ್ನು ನಾನು ಮಾಡ್ತೇನೆ.
ಆನೇಕಲ್ಗೆ ಯಾರು ಸರ್ ಅಭ್ಯರ್ಥಿ ಬಿಜೆಪಿಯಿಂದ?
ಆವತ್ತು ಯಾರು ಗೆಲ್ತಾರೆ ಅನಿಸ್ತಾರೆ ಅದನ್ನೇ ತೀರ್ಮಾನ ಮಾಡ್ತೀವಿ ರೀ. ಬೆಳಗ್ಗೆ ಹುಬ್ಬಳ್ಳಿಯಲ್ಲಿ BJP ಕಾರ್ಯಕರ್ತೆ ಮಹಿಳೆ ಮೇಲೆ ಪೊಲೀಸರು ದಬ್ಬಾಳಿಕೆ ದೌರ್ಜನ್ಯ ಮಾಡಿ ವಿವಸ್ತ್ರ ಮಾಡಿದ್ದಾರೆ ಅಂತೇಳಿ ಎಲ್ಲ ಮಾಧ್ಯಮಗಳಲ್ಲಿ ಬರ್ತಾ ಇದೆ. ವಿಚಾರವನ್ನು ಹರಿದಿದ್ದೀವಿ. ಸಿದ್ದರಾಮಯ್ಯರವರ ಆಡಳಿತದಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ ಮಹಿಳೆಯನ್ನ ವಿವಸ್ತ್ರ ಮಾಡಿ ದಾಳಿ ಮಾಡಿದ್ದಾರೆ ಅನ್ನೋದ್ರ ವಿರುದ್ಧ ಇವತ್ತು ಆನೇಕಲ್ ತಾಲೂಕಿನ ಮಹಿಳಾ ಮೋರ್ಚಾ ಕಾರ್ಯದರ್ಶಿ, ಮಹಿಳಾ ಮೋರ್ಚಾದ ಎಲ್ಲ ಮಹಿಳೆಯರು, ತಾಯಂದಿರು, BJP ಎಲ್ಲ ನಾಯಕರು ಪ್ರತಿಭಟನೆ ಮಾಡಿ ಧಿಕ್ಕಾರವನ್ನು ಕೂಗಿದ್ದೇವೆ. ಈ ಒಂದು ಕೇವಲ ಪ್ರತಿಭಟನೆ ಮಾಡ್ತಾ ಇರೋದು ಹುಬ್ಳಿಯಲ್ಲಿ ಆಗಿರ್ತಕ್ಕಂಥ ದಬ್ಬಾಳಿಕೆ ದಿಕ್ಕು ತಪ್ಪಬಾರ್ದು. ಯಾರು ದಬ್ಬಾಳಿಕೆಯಲ್ಲಿ ಬಾಕಿಸಿದ್ರೆ ಆ ಇನ್ಸ್ಪೆಕ್ಟರನ್ನು ಸಸ್ಪೆಂಡ್ ಮಾಡೋದೊಂದೇ ಅಲ್ಲ, ಅರೆಸ್ಟು ಮಾಡಬೇಕು, ತನಿಖೆಯೂ ಆಗಬೇಕು. ಈ ಒಂದು ವಿಫಲ ಆಗಿದ್ದಂಥ ಈ ರಾಜ್ಯದ ಮುಖ್ಯಮಂತ್ರಿಗಳು ಸ್ವಯಂ ಘೋಷಿತವಾಗಿ ತಮ್ಮ ಆಡಳಿತದಲ್ಲಿ ತಪ್ಪಾಗಿದೆ ಅಂತೇಳಿ ಈ ರಾಜ್ಯದ ಹೋಮ್ ಮಿನಿಸ್ಟ್ರನ್ನ ರಾಜೀನಾಮೆ ಕೊಟ್ಟು ತಪ್ಪನ್ನು ತಿಳ್ಕೊಂಡು ರಾಜೀನಾಮೆ ಕೊಡುವ ದಿಕ್ಕಿನಲ್ಲಿ ಸೂಚನೆ ನೀಡಬೇಕೆಂದು ಈ ರಾಜ್ಯದ ಮುಖ್ಯಮಂತ್ರಿಯನ್ನು ಒತ್ತಾಯ ಮಾಡ್ತೇವೆ. ಕೇವಲ ಹುಬ್ಬಳ್ಳಿಯ ಇವತ್ತು ಪೊಲೀಸಿನ ದಬ್ಬಾಳಿಕೆ ಒಂದೇ ಅಲ್ಲ, ಕೆಲವಾರು ದಿನಗಳಿಂದ ಕರ್ನಾಟಕ ರಾಜ್ಯದಲ್ಲಿ ಈ ಹಿಂದೆ ಗೌರಿ ಗಣಪತಿ ಹಬ್ಬದಲ್ಲಿ ಗಣಪತಿ ಮೆರವಣಿಗೆಯಲ್ಲಿ ಅನ್ಯ ಕೋಮಿನವರು ದಾಳಿ ಮಾಡಿದಾಗ, ಕಲ್ಲು ಹಾಕಿದಾಗ ಈ ರಾಜ್ಯ ಸರ್ಕಾರ ಸೂಕ್ಷ್ಮವಾದ ರಕ್ಷಣೆಯನ್ನು ನೀಡಿಲ್ಲ. KJHಳ್ಳಿ, GDL, DJ ಹಳ್ಳಿ ಪ್ರಕರಣದಲ್ಲಿ ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಇಟ್ಟಾಗ ಸರ್ಕಾರ ಮೌನವಾಗಿತ್ತು. ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿದಾಗ ಆತನ ಮೇಲೆ ಕಾಂಗ್ರೆಸ್ ಸರ್ಕಾರ ಯಾವುದೇ ಕ್ರಮವನ್ನು ತೆಗೆದುಕೊಂಡಿಲ್ಲ. ನಿನ್ನೆ ಅಲ್ಲ ಮೊನ್ನೆ ನಮ್ಮ ಜೆ ಜೆ ನಗರದಲ್ಲಿ ನಮ್ಮ ತಾಯಂದಾಗಿರ್ತಕ್ಕಂಥ ಮಹಿಳೆಯರು, ಓಂ ಶಕ್ತಿ ಮಹಿಳೆಯರ ಮೇಲೆ ಕಲ್ಲು ತೂರಾಟ ಮಾಡಿ ರಕ್ತ ಬಂದಾಗಲೂ ಸಹ ಯಾವುದೇ FIR ಆಗಲಿಲ್ಲ. ಆದಷ್ಟು ನಾವು 12 ವರ್ಷ 13 ವರ್ಷ ಅರೆಸ್ಟ್ ಮಾಡಿದ್ದೀವಿ ಅಂತೇಳಿ ಜಮೀರ್ ಖಾನ್ ಅವರು ದಿಕ್ಕು ತಪ್ಪಿಸ್ತಾ ಇದ್ದಾರೆ. ಮತ್ತೆ ಜಮೀರ್ ಖಾನ್ ಅವರು ನಮ್ಮ ಬಳ್ಳಾರಿಯಲ್ಲಿ ಏನೋ ನಮ್ಮ ಸತೀಶ್ ರೆಡ್ಡಿ ಅವರ ಗನ್ ಮ್ಯಾನ್, ಆ ಗನ್ ಮ್ಯಾನಿಂದ ಜನಾರ್ದನ್ ರೆಡ್ಡಿ ಮೇಲೆ ಗುರಿ ಮಾಡಿ ಫೈರಿಂಗ್ ಆಗಿ ಕಾಂಗ್ರೆಸ್ ಕಾರ್ಯಕರ್ತನೇ ಪ್ರಾಣವನ್ನು ತೆತ್ತಾಗ ಆ ಕಾಂಗ್ರೆಸ್ ಕಾರ್ಯಕರ್ತನನ್ನು ಉಳಿಸ್ಕೊಳ್ಳಿಕ್ಕಾಗಿ ಜಮೀರ್ ಅವರು ಹೋಗಿ 25 ಲಕ್ಷ ಕ್ಯಾಶ್ ಇಟ್ಕೊಂಡೋಗಿ ಸಾರ್ವಜನಿಕವಾಗಿ ಮಾಧ್ಯಮದ ಮುಂದೆ ಅವ್ರು ಕೊಡ್ತಾರೆ ಅಂದರೆ IT ಇಲಾಖೆ ಏನು ಮಾಡ್ತಾ ಇದೆ, ಪೊಲೀಸ್ ಇಲಾಖೆ ಏನು ಮಾಡ್ತಾ ಇದೆ, ಲೋಕಾಯುಕ್ತ ಏನು ಮಾಡ್ತಾ ಇದೆ, ಆ ಮಂತ್ರಿ ಮೇಲೆ ಯಾಕೆ ಕ್ರಮ ಜರುಗಿಸಿಲ್ಲ ಅನ್ನೋದನ್ನು ಪ್ರಶ್ನೆ ಮಾಡ್ತೇನೆ. ಮತ್ತು ತಾವು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಹೋಮ್ ಮಿನಿಸ್ಟ್ರು 302 FIR ಇರೋವಾಗ ನ್ಯಾಯಾಲಯ ತೀರ್ಪು ಕೊಡೋವರೆಗೂ ಆ ಒಂದು ಅಪರಾಧಿಯನ್ನ ತಮ್ಮ ಪಕ್ಕದಲ್ಲಿ ಕುಣಿಸ್ಕೊಂಡು ಮಾಧ್ಯಮದ ಮುಂದೆ ಮಾತಾಡೋದು ಬಹುಶಃ ಸಂವಿಧಾನಕ್ಕೆ ಮಾಡಿದಂಥ ಅಪಚಾರ, ಅಪಮಾನ, ಅಂಬೇಡ್ಕರ್ಗೆ ಮಾಡಿದಂಥ ಅಪಮಾನ. ಈ ತಕ್ಷಣ ಈ ಘಟನೆಗಳ ನಡೆದಿರ್ತಕ್ಕಂಥ ದಿಕ್ಕನ್ನು ತೋರಿಸಿದಾಗ ತಾವು ಯಾವುದೇ ರೀತಿ ಮುಖ್ಯಮಂತ್ರಿ ಇರ್ಬೋದು, ನಮ್ಮ ಗೃಹ ಸಚಿವರು ಆ ಸ್ಥಾನದಲ್ಲಿ ಬಂದಿರೋದಕ್ಕೆ ನಿಮಗೆ ಯೋಗ್ಯತೆಗಳಿಲ್ಲ ಅಂತ ಹೇಳೋದಕ್ಕೆ ನಾನು ಇಚ್ಛೆ ಪಡ್ತೇನೆ.
ಸರ್, ಹುಬ್ಳಿಯಲ್ಲಿ ನಡೆದಂತ ಏನು ಮಹಿಳೆಯ ಇದೆಯೋ ಅದು ಶಾಸಕ ಮಹೇಶ್ ತೆಂಗಿನಕಾಯಿ ಮುಖಾಂತರ ನಡೆದಿರುವಂತದ್ದು ಅಂತ ಹೇಳ್ತಾ ಇದ್ದಾರೆ ಸರ್. ಅವರ ಕುಮ್ಮಕ್ಕಿನಿಂದ ನಡೆದಿರುವಂತ ಹೇಳ್ತಾರೆ ಕಾಂಗ್ರೆಸ್.
ಹೌದು ರೀ, ನಿನ್ನೆ ಬಳ್ಳಾರಿಯಲ್ಲಿ ನಡೆದಿದ್ದನ್ನು ಜನಾರ್ದನ್ ರೆಡ್ಡಿನೇ ಮಾಡಿದ್ದು, ಫೈರಿಂಗ್ ಮಾಡಿದ್ದು. ಕಾಂಗ್ರೆಸ್ನವರು ಈ ದಿಕ್ಕು ತಪ್ಪಿಸ್ತಾರೋದನ್ನ ಬಿಡಿ, ತಾವು ಯಾವತ್ತು ಪೋಸ್ಟ್ ಮಾರ್ಟಮನ್ನು 2 ಸಾರಿ 3 ಸಾರಿ ಮಾಡಿ ಆ ಹಿಂದೂ ಸಂಪ್ರದಾಯಕ್ಕೆ ಯಾವ ಆ ವ್ಯಕ್ತಿ ಮಣ್ಣು ಮಾಡಬೇಕು ಅಂತ ಸುಟ್ಟಾಗ್ಲೇನೆ ಸರ್ಕಾರ ಯಾವ ರೀತಿ ಷಡ್ಯಂತ್ರಗಳು ಮಾಡ್ತಾರೆ ಅಂತೇಳಿ ಗೊತ್ತಾಗಿದೆ.
ಬಳ್ಳಾರಿ ನಡೆದ ಗಲಾಟೆ ಪೊಲೀಸರು ಅಂತ ಸಚಿವ ಜಮೀರ್ ಅಹಮದ್ ಖಾನ್ ಒಪ್ಕೊಂಡಿರುವಂತದ್ದು.
ಅಲ್ಲ, ಪೊಲೀಸರ ವೈಫಲ್ಯ ಅಲ್ಲಲ್ಲ, ಅಲ್ಲಿ ಇನ್ಚಾರ್ಜ್ ಮಿನಿಸ್ಟರ್ ವೈಫಲ್ಯ, ಹೋಮ್ ಮಿನಿಸ್ಟರ್ ವೈಫಲ್ಯ ಇಲ್ಲ, ಮುಖ್ಯಮಂತ್ರಿಗಳ ವೈಫಲ್ಯ ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ.
ಜಯನಗರ ಶಾಸಕ ರಾಮಮೂರ್ತಿ ಅವರು ಅಶ್ಲೀಲವಾಗಿ ಮೆಸೇಜ್ ಮಾಡಿದ್ದಾರೆ ಅಂತ ಈಗಾಗಲೇ ಪೊಲೀಸ್ ಠಾಣೆ ದೂರು
ಸರ್, ಈಗ
ಹಾ, ಯಾರ
ದಾಖಲಾಗಿರುವಂತದ್ದು ಸರ್.
ಮೊಬೈಲ್ ಯಾಕಾಗಿ ಸರ್, ಈಗ ಇವತ್ತು ಶಾಸಕರು ಹೇಳ್ತಾರೆ ಸರ್, ಆನೇಕಲ್ ಇವತ್ತೇನು ಅಭಿವೃದ್ಧಿ ಆಗಿಲ್ಲ ಅಂದ್ರೆ ಅದಕ್ಕೆ ಕಾರಣ ಬಿಜೆಪಿ ಸರ್ಕಾರ. ಕಳೆದ ಬಿಜೆಪಿ ಸರ್ಕಾರದಲ್ಲಿ ಅನುದಾನ ಕೊಡಿಲ್ಲ 4 ವರ್ಷಗಳ ಕಾಲ, ಅದಕ್ಕಾಗಿ ಇವತ್ತು ರಸ್ತೆಗಳೆಲ್ಲ ಹಾಳಾಗಿದೆ, ಇದಕ್ಕೆ ಮೂಲ ಕಾರಣ ಬಿಜೆಪಿ ಸರ್ಕಾರ ಅಂತ ಹೇಳ್ತಾರೆ.
4 ವರ್ಷ.
ಹೂನಪ್ಪ, 12 ವರ್ಷಗಳಿಂದ ಬಿಜೆಪಿ ಸರ್ಕಾರ ನಿಂತು ನಿಮಗೆ ಕೊಟ್ಟಿದ್ದು ಹಿಂದಿನ ಬಿಜೆಪಿ ಸರ್ಕಾರ, JDS ಸರ್ಕಾರ, BSP ಸರ್ಕಾರ ಏನು ಮಾಡಿದೆ ಅಂತಲ್ಲ, ನಿಮ್ಗೆ ಅಧಿಕಾರ ಕೊಟ್ಟಿದ್ದು 136 ಶಾಸಕ ಗೆಲ್ಸ್ಕೊಟ್ಟಿದ್ದು ಸಮಗ್ರವಾಗಿ ಕರ್ನಾಟಕವನ್ನು ಅಭಿವೃದ್ಧಿ ಮಾಡ್ತೀರಿ ಅಂತೇಳಿ ಈ ರಾಜ್ಯದ ಬಡ್ಜೆಟನ್ನು SCP ಹಣವನ್ನು ಹಂಚಿ ಅಧಿಕಾರಕ್ಕೆ ಬರ್ತೀರ ಅಂತ ನಾವು ಕನಸಲ್ಲಿ ನೆನೆಸ್ಕೊಂಡಿಲ್ಲ. ಒಂದು ರಾಜಕೀಯ ಪಕ್ಷ SCP ದುಡ್ಡನ್ನು, STP ದುಡ್ಡನ್ನು ಚುನಾವಣೆಗಾಗಿ ಗ್ಯಾರಂಟಿ ಅಂತ ಹಣ ಹಂಚಿ ಅಧಿಕಾರಕ್ಕೆ ಬರ್ತೀರಾ? ಚುನಾವಣಾ ಆಯೋಗ ಎಚ್ಚೆತ್ಕೊಬೇಕು, ಈ ದೇಶದ ಸುಪ್ರೀಂ ಕೋರ್ಟ್ ಎಚ್ಚೆತ್ಕೊಬೇಕು. ಸರ್ಕಾರಿ ಹಣವನ್ನ, ಸರ್ಕಾರಿ ಬಜೆಟನ್ನು ಚುನಾವಣಾ ಪೂರ್ವದಲ್ಲಿ ಪ್ರತಿ ಮನೆಗೆ, ಪ್ರತಿ ಮತದಾರರಿಗೆ ಕಾನೂನುಬದ್ಧವಾಗಿ ಹಂಚಿ ಚುನಾವಣೆಯಲ್ಲಿ ಗೆಲ್ತೀವಿ. ಯಾವುದೇ ರಾಜಕೀಯ ಪಕ್ಷ SCP TSP ಅನ್ನ ತಾವು ಕುರ್ಚಿಗಾಗಿ ಹಣ ವ್ಯಯ ಮಾಡ್ತೀರಾ? ಈ ರಾಜ್ಯದ, ಈ ದೇಶದ ದಲಿತರು ಇದನ್ನು ವಿರೋಧ ಮಾಡ್ಬೇಕಂತೇಳಿ ಸಮಾಜದ ಮುಂದೆ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಸರ್, ಬಿಜೆಪಿ ಎಲ್ಲವೂ ಸರಿ ಇದೆ ಆನೇಕಲ್ನಲ್ಲಿ? ಆನೇಕಲ್ ಬಿಜೆಪಿ ಎಲ್ಲ ಸರಿ ಇದೆಯಾ ಸರ್? ಯಾವುದೇ ರೀತಿ ಬಣಗಳಿಲ್ವಾ?
ಬಣ ಅಂದ್ರೆ ಮಾಧ್ಯಮದವ್ರು ಹೇಳ್ಬೇಕು, ನಮಗೆ ಯಾವ ಬಣನೂ ಇಲ್ಲ.
ನಾವಲ್ಲ ಸರ್, ಅವ್ರವ್ರ
ಬಿಜೆಪಿ ಬಣ ಇದೆ, ಬಿಜೆಪಿ ಸಂಘಟನೆ ಇದೆ, ಹಿಂದುತ್ವದ ಆಡಳಿತ ಇದೆ. ಇಲ್ಲಿ ನಾವು ಮಾಡೋದಕ್ಕೆ ತಯಾರಿದ್ದೀವಿ.
2028 ಆನೇಕಲ್ ನಾರಾಯಣಸ್ವಾಮಿ ಬರ್ತಾರ ಸರ್? ನಾರಾಯಣಸ್ವಾಮಿ ಅವರು ಆನೇಕಲ್ ಬರ್ತಾರ?
ರಾಜಕಾರಣ ಮಾತಾಡೋದಿಲ್ರಿ. ನಾನು ನಾರಾಯಣ ಸ್ವಾಮಿ ಒಬ್ಬ ಸಾಮಾನ್ಯ ಚಮ್ಮಾರನ ಕೇಂದ್ರದ ಮಂತ್ರಿ ಆಗಿದೆ. ನಾನು ಯಾಕೆ ಅಧಿಕಾರಕ್ಕಾಗಿ ರಾಜಕಾರಣ ಮಾಡಲಿ? ನಾನು ಪಕ್ಷ ಕಟ್ಟಬೇಕು, ಪಕ್ಷದ ಕಾರ್ಯಕರ್ತನಾಗಿ ಕೊನೆ ಉಸಿರೋರ್ಗು ಸಂಘಟನೆ ಮಾಡಬೇಕು, ಆ ಕೆಲಸವನ್ನು ನಾನು ಮಾಡ್ತೇನೆ.
ಆನೇಕಲ್ಗೆ ಯಾರು ಸರ್ ಅಭ್ಯರ್ಥಿ ಬಿಜೆಪಿಯಿಂದ?
ಆವತ್ತು ಯಾರು ಗೆಲ್ತಾರೆ ಅನಿಸ್ತಾರೆ ಅದನ್ನೇ ತೀರ್ಮಾನ ಮಾಡ್ತೀವಿ ರೀ.